ನೀನ್ ಪಿಕ್ ಮಾಡಬೇಕು. ನೀನ್ ಏನ್ ಪಿಕ್ ಮಾಡ್ತೀಯ ಕೊಡು.
ಗೋಲ್ಡ್.
ಗೋಲ್ಡ್ ಪಿಕ್ ಮಾಡ್ಬಿಟ್ಟಲೆ ನಾಯಿ.
ಚೆನ್ನಾಗಿದೆ ಅಲ್ಲ?
ಇದು ಒಂದು ಬ್ರಾಸ್ಲೆಟ್ ತೋರಿಸು, ಬ್ರಾಸ್ಲೆಟ್.
ಏನೇನೆಲ್ಲ ತಗೊಂಡ್ವಿ ಅಂದರೆ, ಎಲ್ಲರ ಲೈಫಲ್ಲೂ ಫ್ರೆಂಡ್ಶಿಪ್ ಇರಲೇಬೇಕು, ಇಲ್ಲ ಅಂದರೆ ಲೈಫ್ ಝೀರೋ ಆಗುತ್ತೆ, ಅಂದರೆ ಕಲರ್ಫುಲ್ ಆಗಿರಲ್ಲ. Finally hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಸುಮ್ಮನೆ ಒಂದು ರ್ಯಾಂಡಮ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಬೇಜಾರಾಗ್ತಾಯಿತ್ತು. ಆ್ಯಂಡ್ ಇವತ್ತು Friendship day. ನಾವು ಯೂಶ್ವಲಿ ಫ್ರೆಂಡ್ಶಿಪ್ ಡೇನ ಸೆಲೆಬ್ರೇಟ್ ಮಾಡಲ್ಲ, ಬಟ್ ಆದರೂ ಬೋರ್ ಆಗ್ತಾ ಇತ್ತಲ್ಲ, ಒಂದು ವಿಡಿಯೋ ಮಾಡೋಣ ಸುಮ್ಮನೆ ಅಂತ ಹೇಳಿ ಹಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಚೇತು ಮನೆಗೆ ಹೋಗೋಣ, ನಿನ್ನೆ ಬ್ಯಾಂಗ್ಳೂರಿಂದ ಬಂದವಳು. ಸೊ ಸುಮ್ಮನೆ ಹಂಗೆ ಸಡನ್ನಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅವಳ ಹತ್ರ ಏನಾದರೂ ಒಂದು ತೆಗ್ಸ್ಕೊಂಬರೋಣ. ಅವಳು ಫುಲ್ ಜಿಪುಣಿ ಆಯಿತಾ, ಏನೂ ಕೊಡ್ಸಲ್ಲ. ಸೊ ಅದಕ್ಕೆ ಇವತ್ತು ಫ್ರೆಂಡ್ಶಿಪ್ ಡೇ ಅನ್ನ ಒಂದು ಎಮೋಷನಲ್ ಡೈಲಾಗ್ ಹಿಡ್ಕೊಂಡು ಏನೋ ಒಂದು ಡೈಲಾಗ್ ಹೊಡೆದು ಏನಾದರೂ ಒಂದು ತೆಗ್ಸ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ ಅವಳು ಏನು ನನಗೆ ಗಿಫ್ಟ್ ಕೊಡ್ತಾಳೆ ಅಂತ. ನಾನೇನೂ ಹೇಳಿಲ್ಲ, ಬಟ್ ನಾನು ಅಂದ್ಕೊಂಡಿದ್ದೀನಿ ಏನಾದರೂ ಗಿಫ್ಟು ತೆಗ್ಸ್ಕೊಳ್ಳೋಣ ಅಂತ. ಸೊ ಯಾ, ಇವಾಗ ರೆಡಿಯಾಗಿ ಬರ್ತೀನಿ. ಆ್ಯಂಡ್ ಇವಾಗ ಆಲ್ರೆಡಿ ಸಂಜೆ 5:30 ಆಗಿದೆ. ಅವಳು ಕಾಲ್ ಮಾಡಿದ್ಲು, ಇವತ್ತು ಸಂಡೇ ಅಲ್ಲ, ಸೊ ಎಲ್ಲರೂ ಹೊರಗಡೆ ತಿನ್ನಕ್ಕೆ ಹೋಗೋಣ ಅಂತ. ಬಟ್ ನಾನು ಬರಲ್ಲ ಅಂತ ಹೇಳಿದ್ದೀನಿ. ಸೊ ಇವಾಗ ರೆಡಿಯಾಗಿ, ಬೆಳಗ್ಗಿಂದ ಬರೀ ಇದೇ ಆಗಿದೆ, ಫುಲ್ ಮಲ್ಕೊಂಡಿದ್ದೆ. ಆ್ಯಂಡ್ 2-3 ಫಿಲಮ್ ನೋಡಿದೆ, ತುಂಬ ಬೇಜಾರಾಯಿತು. ಸೊ ಅದಕ್ಕೆ ಯಾಕೆ ಈ ಥರ ಒಂದು ಮಾಡಬಾರ್ದು ಅಂತ ಹೇಳಿ ಅವಳ ಮನೆಗೆ ಹೊರಟಿದ್ದೀನಿ. ಗೊತ್ತಿಲ್ಲ ಏನು ಕೊಡಿಸ್ತಾಳೆ ಅಂತ. ಸೊ ಹೀಗೋಗಿ ಹೀಗೆ ಬರ್ತೀನಿ. ಕ್ವಿಕ್ಕಾಗಿ 5 ನಿಮಿಷದಲ್ಲೇ ಹೊರಟಿದ್ದೀನಿ. ಏನೂ ಮೇಕಪ್ ಹಾಕ್ಕೊಂಡಿಲ್ಲ, ಜಸ್ಟ್ ಚೀಕ್ ಟಿಂಟ್ ಮತ್ತು ಲಿಪ್ಸ್ಟಿಕ್ ಮಾತ್ರ ಹಾಕ್ಕೊಂಡಿರೋದು. ಆ್ಯಂಡ್ ಯಾ, ಅವಳ ಮನೆಗೆ ಬಂದಾಯಿತು. ಅವಳಿಗೆ ಒಂಚೂರು ಐಡಿಯಾನೇ ಇಲ್ಲ ನಾನು ಈ ಥರ ರೆಡಿಯಾಗಿ ಬರ್ತೀನಿ ಅಂತ. ಆ್ಯಂಡ್ ಇವಾಗ ಹೋದ ತಕ್ಷಣ ಹ್ಯಾಪಿ Friendship day ಅಂತ ಹೇಳ್ತೀನಿ. ತುಂಬ ಕೋಪ ಮಾಡ್ಕೊತಾಳೆ, ಅವಳಿಗೆ ಅದೆಲ್ಲ ಇಷ್ಟ ಇಲ್ಲ, ಬಟ್ ನನಗೆ ಇಷ್ಟ. ಬಟ್ ನನಗೆ ಯಾರೂ ಹೇಳೋರಿಲ್ಲ ಹ್ಯಾಪಿ Friendship day ಅಂತ. ನೋಡಿ ಅಂತ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನನಗೆ. ಹೋಗಿ ಹೇಳೋಣ, ಅವಳ ರಿಯಾಕ್ಷನ್ ಹೆಂಗಿರುತ್ತೆ ನೋಡಿ ನೀವೇನೆ.
ಹಲೋ.
ಚೇತನ, ಎಲ್ಲಿಗೆ ಹೋಗಿ ಬಂದೆ ಹೇಳು?
ಯಾವುದೋ ಫ್ರೆಂಡ್ನ ಮೀಟ್ ಮಾಡ್ಕೊಂಬಂದಿರ್ತೀಯ, ನಂಗೆ ಹೇಳ್ದಲೆ.
ಎಲ್ಲಪ್ಪ, ಯಾರು ಫ್ರೆಂಡ್ ಇದ್ದಾರೆ ನನಗೆ? Chethu, happy friendship day.
ಅಯ್ಯೋ, ಸಣ್ಣ ಮಗು ನಾನು, Friendship day ಅಂತ, Friendship day. ಮಗ.
ಏಕೆ ನಾನು ಸಣ್ಣ ಮಗು ಅಂತ ಗೊತ್ತಿಲ್ವ ನಾವೆಲ್ಲರೂ?
ಹ್ಞೂ ಹ್ಞೂ ಕಣೆ, ಸಣ್ಣ ಮಗು.
ನೀನು ಭಾರಿ ದೊಡ್ಡ ಮನುಷ್ಯ, ಮದುವೆ ಆಗಿ 4-5 ಮಕ್ಕಳಿದ್ದಾವೆ ಅಂತ ಅನಿಸ್ತಿದ್ಯಾ ನಿನಗೆ?
ಸೀನಾ ನೋಡಿದ್ರೆ ಹಂಗೆ ಅನ್ಸುತ್ತಾ ನಿಂಗೆ?
ಅನಿಸ್ತಿಲ್ಲ, ಅದಕ್ಕೆ ಚಿಕ್ಕ ಮಗು ಅಂತ ಹೇಳ್ದಲ್ಲ ಅದಕ್ಕೆ.
ಹ್ಞೂ.
ಬಾ, ಫ್ರೆಂಡ್ಶಿಪ್ ಡೇನ ಸೆಲೆಬ್ರೇಟ್ ಮಾಡೋಣ.
ಏ ಮಂಗ, ಮಾಡಕ್ಕೆ ಬೇರೆ ಕೆಲಸ ಇದೆಯಾ ಇಲ್ವಾ? ಬರಲ್ಲ, ಹೋಗು.
ಯಾಕೆ?
Bhoomika friendship day video ಬೇರೆ ತೆಗಿತಿದ್ಯಲ್ಲ, ಮತ್ತು ನಾನು ಏನಾದ್ರು ಹೇಳಿದ್ರೆ ನನ್ನ ಮಾನ ಮರ್ಯಾದೆ ಹೋಗ್ತವೆ.
ಅಯ್ಯೋ, ಮಾನ ಮರ್ಯಾದೆ ಏನಕ್ಕೆ ಹೋಗುತ್ತೆ? ನಿನಗೆ Friendship day ಇಷ್ಟ ಇಲ್ಲ. ನೋಡಿ, ಎಂತೆಂಥ ಫ್ರೆಂಡ್ಸ್ ಸಿಗ್ತಾರೆ. ನನಗೆ Friendship day ಇಷ್ಟ, ಇವಳಿಗೆ ಇಷ್ಟ ಇಲ್ಲ.
ಇವಳು ಒಳ್ಳೆ ಸಣ್ಣ ಮಗು ಥರ ಆಡ್ತೀಯಾಳೆ Friendship day ಮಾ.
ಚಿಕ್ಕ ಮಗು ಅಲ್ಲ, ಅದೊಂದು ಮೂಮೆಂಟ್.
ಅದೆಲ್ಲ ಚಿಕ್ಕ ವಯಸ್ಸಲ್ಲಿ ಅದೆಲ್ಲ ಆಗಿದೆ ತಾನೇ.
ಅದೇ ಅದೇ ಹೇಳ್ತಿಲ್ವಾ, ನನ್ನ ಹಣೆ ಬರ ನನಗೆ ಸಿಗೋರೆಲ್ಲ ಈ ಥರನೇ ಆಯಿತಾ? ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಕೊಂಡು ಹೋಗಬೇಕು.
ಪಾಪ ಇವಳು, ಯಾರಿಗೂ ನಿಜ ಸತ್ಯ ಗೊತ್ತಿಲ್ವಲ್ಲ, ಅದಕ್ಕೆ.
ನೋಡಿ guys, August 6, happy friendship day. ನೋಡಿ, ನನಗೆ ಯಾರೂ ಹೇಳೋರಿಲ್ಲ, ನಾನು ಮಾತ್ರ ಹೇಳ್ತಾ ಇದ್ದೀನಿ.
ಈ ಡವ್ಗಳಿಗೆ ಏನು ಕಮ್ಮಿ ಇಲ್ಲ.
ಡವ್ಗಳೆಲ್ಲ ಇವಾಗ ರೆಡಿ ಆಗು, ನಿಂಗೊಂದು ಸರ್ಪ್ರೈಸ್ ಇದೆ, ಅದು ನೀನೇ ಕೊಡಿಸ್ಬೇಕು. ಸರ್ಪ್ರೈಸ್.
ಏನು ಕೊಡಿಸ್ಬೇಕು? ಕೇಕು
ಓ ಓ ಕೇಕ್ ಅಲ್ಲ,
ಮತ್ತು ಜಿಲೇಬಿ.
ಇಷ್ಟು ವರ್ಷ ನನಗೇನು ಕೊಡಿಸಿಲ್ವಲ್ಲ, ಸೊ ಈ ಫ್ರೆಂಡ್ಶಿಪ್ ಡೇಗೆ ಏನಾದರೂ ಒಂದು ಕೊಡಿಸ್ಬೇಕು. ನಾನು ಏನು ಬೇಕಾದ್ರೂ ಕೇಳ್ತೀನಿ.
ನೀನು ಹಂಗಂತ ಕೇಳ್ತೀಯಾ? 1 kg ಚಿನ್ನ ಕೊಡ್ಸು, ಚಿನ್ನದ ಹಾರ ಕೊಡ್ಸು, ಚಿನ್ನದ ಡಾಬ್ ಕೊಡ್ಸು ಅಂತ. ಅವೆಲ್ಲ ಕೊಡ್ಸೋಕ್ಕಾಗುತ್ತಾ? ಕೊಡ್ಸಲ್ಲ.
ಅಷ್ಟೆಲ್ಲ ಕೇಳಲ್ಲ ನಾನು.
ಯಾವ ಬಜೆಟಲ್ಲಿ ಕೇಳ್ತೀಯ ಹೇಳು.
ನಾನು ಬಜೆಟ್ ನನಗೆ ಆ ಕ್ಷಣದಲ್ಲಿ ಏನು ಅನ್ಸುತ್ತೋ ಅದನ್ನು ನಾನು ಮಾಡ್ತೀನಿ.
ತಡಿ, ನನ್ನ ರೇಂಜಿಗೆ ಕೇಳ್ತೀಯ, ನಿನ್ನ ರೇಂಜಿಗೆ ಕೇಳ್ತೀಯ?
ನಿನ್ನ ರೇಂಜಲ್ಲೇ ಕೇಳ್ತೀನಿ.
ಹಂಗಾರೆ ಕೊಡಿಸ್ತೀನಿ.
ಸರಿ, ಹೋಗಿ ರೆಡಿ ಆಗ್ಬಾ.
ಭೂಮಿಕಾ, ಸರಿ, ರೆಡಿ ಆಗಿದ್ದೀನಿ
ನಿನಗೆ Friendship day ಇಷ್ಟ ಇಲ್ಲ, ಫ್ರೆಂಡ್ಸ್ ಅಂದರೆ I don't know ನಿಂಗೆ ಇಷ್ಟನೋ ಇಷ್ಟ ಇಲ್ವಾ ಅಂತ ನಾನು ಅದನ್ನ ಹೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ನನಗೇನಾದರೂ ಕೊಡಿಸು ಅಂತ ನಾನೇ ಬಾಯ್ ಬಿಟ್ಟು ಕೇಳ್ತಾ ಇದ್ದೀನಿ, ಅದಕ್ಕಾದರೂ ಕೊಡಿಸ್ಬೇಕಲ್ವಾ?
ಬಾ. ನಾನು ಫ್ರೆಂಡ್ಶಿಪ್ ಡೇಗೆ ನಿಂಗೊಂದು ಪಾನಿಪುರಿ ಕೊಡಿಸ್ತೀನಿ.
ಅದೆಲ್ಲ ಇಲ್ಲ, ಹೋಗಿ ರೆಡಿ ಆಗು, ನಿನಗೆ ಚೆನ್ನಾಗೇ ಬ್ಲೇಡ್ ಹಾಕ್ಸ್ತೀನಿ. ಪಾನಿಪುರಿ ಎಲ್ಲ ಅಲ್ಲ, ರೆಡಿ ಬಾ.
ಏನು ನನಗೆ ಹೇಳು, ಕಿವಿಲಿ ಹೇಳು.
ಕಿವಿ ಹೇಳಲ್ಲ, ಸರ್ಪ್ರೈಸ್ ಅದು. ಹೋಗಿ ರೆಡಿ ಆಗು. The very first step, ನಾನಿವತ್ತು ಕಾರ್ ಓಡಿಸ್ತಾ ಇಲ್ಲ, ಟೇಕ್.
ಯಾವತ್ತಾನೇ ಓಡಿಸಿದ್ಯಾ ಅಂತ.
ಓ, ಇತ್ತೀಚೆಗೆ ನಾನೇ ಓಡಿಸ್ತಾ ಇರೋದು ಆಯ್ತಾ? ಬರೀ ಸುಳ್ಳು ಡವ್ವು. ಇವತ್ತೆಷ್ಟು ಖುಷಿ ಆಗ್ತಾ ಇದೆ ಅಂದರೆ ನನಗೆ ಅಷ್ಟು ಖುಷಿ ಆಗ್ತಾ ಇದೆ. ಕೇಳಿದ್ದೆಲ್ಲ ಕೊಡಿಸ್ತೀಯಾ ಆ್ಯಂಡ್ ಹೇಳಿದ್ದೆಲ್ಲ ಕೆಲಸ ಮಾಡ್ತೀಯಾ. ಬೆಳಿಗ್ಗೆನೇ ಈ ಒಂದು ವಿಡಿಯೋ ಮಾಡಿದಿದ್ರೆ ಸೊ 24 ಅವರ್ಸ್ ನನಗೆ ಒಂಥರ ಎಲ್ಲ ಕೆಲಸ ಮಾಡಿಸ್ಕೊಂಬೋಯ್ತು. ಬಟ್ it's okay, ನಾನು ಈ ಟೈಮಲ್ಲೇ ನಾನು ಮ್ಯಾನೇಜ್ ಮಾಡ್ತೀನಿ.
ಜನಗಳು ಇತ್ತೀಚೆಗೆ ಎಷ್ಟು ಭ್ರಮೆಲ್ ಬದುಕ್ತಿದ್ದಾರೆ ಅಂದರೆ, ಅಯ್ಯೋ ಅಯ್ಯೋ, ತಡ್ಕೊಳ್ಳೋಕೆ ಆಗ್ತಿಲ್ಲ.
ಇರಲಿ ಬಿಡು, ಪರವಾಗಿಲ್ಲ, ಭ್ರಮೆನೇ ಒಂಥರ ಚೆನ್ನಾಗಿರುತ್ತೆ, ಏನಂತೀಯ?
ನೋಡೋಣ ನಾನು
ಇವಾಗ ನಾನು ಕಾರ್ ಕೊಡ್ಸು ಅಂತ ಅಂದರೆ ಏನು ಮಾಡ್ತೀಯಾ?
ಸರ್ವಿಸ್ ಅಂತ ಹೇಳ್ತೀನಿ.
ಇಲ್ಲ, ನೀನು ಪ್ರಾಮಿಸ್ ಮಾಡಿದ್ಯಾ?
ಕೊಡ್ಸಿ ಕೊಡ್ತೀನಿ, ಖಂಡಿತ ಕೊಡಿಸ್ತೀನಿ, ಈ ಕ್ಷಣನೇ ಕೊಡಿಸ್ತೀನಿ.
ನಿಜವಾಗ್ಲು?
ಹೌದು, ನಿಜ.
ನಿಜವಾಗ್ಲು? ಅಂದರೆ ನಿನ್ನ ಕೈ ಕೊಡ್ಸ್ಕೊಳಕ್ಕೆ ನನ್ನ ಮದುವೆ ಆದಮೇಲೆ ಒಂದು ಮೆಮೊರಿ, ನಾವೊಂದು Friendship day ದಿನ ಚೇತು ನನಗೆ ಕಾರ್ ಕೊಡಿಸಿದ್ಲು ಅಂತ ಒಂದು ಮೆಮೊರಿ ಆಗುತ್ತೆ ಗೊತ್ತಾ?
ನೋಡು, ಈ ದೊಡ್ಡ ಕಾರ್ ಕೊಡ್ಸಿದ್ರೆ ನೀನ್ ಮನೆ ಹೊರಗ್ ನಿಲ್ಸ್ಬೇಕಾಗತ್ತೆ, ಅದ್ ನನಗಿಷ್ಟ ಇಲ್ಲ. ಮನೆ ಒಳಗೆ ನಿನ್ನ ಹತ್ರನೇ ಇರ್ಬೇಕು.
Okay, done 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 done.
ಅದಕ್ಕೆ
ಪಾಯಿಂಟಿಗೆ ನೀನೇ ಬಂದೆ ಈ ಪಾಯಿಂಟ್, ಓಕೆನಾ? ಸರಿ ಬಾ, ನಡಿ ನಡಿ, ನಾನು ಸ್ಟಾಪ್ ಮಾಡಿಸ್ತೀನಿ, ನಡಿ ನಡಿ.
ಯಾವ ಕಡೆ ಹೋಗಿ ನಾನು ಅವಳಿಗೆ ಮೈನ್ ರೋಡ್ ಸ್ಟಾರ್ಟಿಂಗಿಂದ ಎಲ್ಲ ತೋರಿಸ್ಕೊಂಬಂದೆ. ಅವಳು ಯಾವುದು ಬೇಡ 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 ಅಂತ ಅಂದ್ಲು. ಸರಿ ಅಂತ ನಾನಿವಾಗ 2 ಚೀಟಿ ಬರಿತಾ ಇದ್ದೀನಿ. ಕಾರಲ್ಲಿ ಯಾವುದು ಸಿಕ್ತು ಹೋಗಿಟ್ಟು ಯಾವುದೋ 2 ಚೀಟಿ ಬರಿತಾ ಇದ್ದೀನಿ.
ಹ್ಞೂ
ಇದು ನೀನು ಪಿಕ್ ಮಾಡಬೇಕು, ನೀನು ಏನು ಪಿಕ್ ಮಾಡ್ತೀಯ ಕೊಡಿಸ್ತೀನಿ.
ಹ್ಞೂ ಸರಿ, ಹೋಪ್ ಫಾರ್ the best. ಚೆನ್ನಾಗಿರೋದೇ ನಾನು ಪಿಕ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ದೇವರೇ ಪ್ಲೀಸ್.
ತಗೋ.
ತಗೊಂಡ್ಲಾ?
ನೀನು ಯಾವ ತಗೋತೀಯ ಅದ್ರ ಮೇಲಿರೋದು ತಗೋ.
ಏನಿದೆ?
ನೋಡ್ಕೊಂಡು ಸಾಯಿ.
ಏನಿತ್ತು? ಬಟ್ಟೆನಾ? ಅಯ್ಯೋ ಪಾಪ, ಗೋಲ್ಡ್
ಗೋಲ್ಡ್ ಪಿಕ್ ಮಾಡ್ಬಿಟ್ಟಲೆ ನಾಯಿ.
ಬಾ. ತೂ ಡೈಮಂಡ್ ಯಾರು ಬಂದ್ರೆ ಆಕ್ಚುಲಿ ಇದು ಇನ್ಕ್ಲೂಡ್ ಆಗಿದೆ. ಗೋಲ್ಡ್ ಅಂದ್ರೆ ಗೋಲ್ಡ್ ಶಾಪ್ ಅಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ ಆಯ್ತಾ? ಇವನ್
ಗೋಲ್ಡಲ್ಲಿ ಸಿಲ್ವರ್ ಕೂಡ ಸಿಗತ್ತೆ.
ನನ್ನ ಕನ್ಸಿಡರ್ ಮಾಡಲ್ಲ, ನಾನು ಡೈಮಂಡ್ ನ ಕನ್ಸಿಡರ್ ಮಾಡ್ತೀನಿ. ಪ್ಲೀಸ್ ಪ್ಲೀಸ್ ಕರುಣೆ ತೋರಿಸು.
ಫಸ್ಟ್ ನಾನು ಗೋಲ್ಡ್ ಕೊಡಿಸ್ತೀನೋ ಇಲ್ವೋ ಅನ್ನೋದೇ ನನಗೆ ಡೌಟ್ ಇದೆ.
ಹೇಗಿದ್ರು ಬರ್ದಿದ್ಯಾ ಅಂದ್ಮೇಲೆ ನೀನ್ ಕೊಡ್ಸೇ ಕೊಡ್ಸ್ತೀಯ. I know Chethu, ಅದು ಗೋಲ್ಡ್ ಅಂತ ಬರ್ದು ಕಾಟ್ ಮಾಡಿದಾಳೆ, ಆಮೇಲೆ ಇನ್ನೊಂದ್ಸರಿ ಬರ್ದಿದ್ದಾಳೆ. ಸೊ ಇವತ್ತು ಸಂಡೇ ಬೇರೆ, ಎಲ್ಲ ಜ್ಯುವೆಲ್ಸ್ ಅಂಗಡಿ ಬಾಗ್ಲಾಕಿದೆ. ಒಂದೆರಡು ಅಂಗಡಿ ಸಿಕ್ತು. ಸೊ ಇಲ್ಲಿಗೆ ಹೋಗ್ತಾ ಇದ್ದೀವಿ, ನೋಡೋಣ ಯಾವ ಥರ ಕಲೆಕ್ಷನ್ಸ್. ಸರಿ, ಕಲೆಕ್ಷನ್ ಬಗ್ಗೆ ಅಲ್ಲ, ಕಲೆಕ್ಷನ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀನಿ, ಏನೋ ದೊಡ್ಡದಾಗೇನೋ ದೊಡ್ಡ ಹಾರ ಕೊಡಿಸ್ತಿದ್ಯಾ ಅನ್ನೋ ಥರ ಕಲೆಕ್ಷನ್ ಹೇಗಿರುತ್ತೆ ಅಂತ.
ಹೌದು, ಕೊಡು ಕೊಡು, ಬಿಲ್ಡಪ್ ಕೊಡು. ಕೊಡೋಕ್ಕೆ ನಾನು ಅಷ್ಟೆಲ್ಲ ಸೀನಲ್ಲಿ ಕೊಡ್ಸಲ್ಲ. ಇದು ಒಂದು ಬ್ರಾಸ್ಲೆಟ್ ತೋರಿಸು, ಬ್ರಾಸ್ಲೆಟ್ ಸಿಂಗಲ್ ತೋರಿಸು.
ಏನ್ ತಗೋಬೇಕು ಅಂತ ಐಡಿಯಾನೇ ಇಲ್ಲ ಅಂತಲೇ ಬಂದ್ರೆ ಹೀಗೆ ಆಗತ್ತೆ. ನನ್ ಕಾಲ್ ಚೈನ್ ಕೊಡಿಸ್ತೀಯಾ ಹೋಗ್ಲಿ?
ನೀನ್ ಎತ್ಬಿಟ್ಟಲ್ಲಮ್ಮ ಗೋಲ್ಡ್ ಅಂತ, ಏನ್ ಮಾಡೋದು?
ಅಲ್ಲ, ಕಾಲ್ ಚೈನ್ ಕೊಡಿಸ್ತೀಯಾ ಹೋಗ್ಲಿ?
ಸಿಲ್ವರ್.
ನನಗೇನಿಲ್ಲ.
ನೀನು ಕೊಡಿಸ್ತೀಯ ಬಿಡು ಖುಷಿಯಾಗಿ.
ಓ,
ಒಂದು ಹಾರ ಕೊಡ್ಸಿದ್ರೆ ನಾನು ಖುಷಿ ಆಗ್ತಿದ್ದೆ.
ನಾನು ನನ್ನ ರೇಂಜಿಗೆ ಕೊಡಿಸ್ತೀನಿ ಎಂದಿದ್ದು, ನಿನ್ನ ರೇಂಜಿಗಲ್ಲ.
ನೋಡು, ಇದು ಏನಾರ ಜುಮ್ಕಿ ಏನಾರ ಕೊಡಿಸ್ತೀಯ ಅಂತ.
ನೋಡಿ, ಜುಮ್ಕಿ ಇಷ್ಟ ಆದರೆ ಈ ಟೈಪ್ ಬೇಡ ಅಲ್ಲ ನಿನಗೆ?
ನೋ ನೋ ನೋ, ಆ ಥರ ಬೇಡ.
ಬಳೆ ಟೈಪ್, ಬಳೆ ಟೈಪ್ ತೋರಿಸು.
ತಿರ್ಗಾ ನಾಳೆ, ಇವತ್ತು ವರ್ಕ್ಶಾಪ್ ಇಲ್ಲ.
ನಾಳೆ
ಇದು ಇನ್ನೂ ಚೆನ್ನಾಗಿದೆ ಅಲ್ಲ?
6450.
ಹಾಂ,
ನಮ್ಮದು ಕಣ್ಣು ಕಿವಿ ಓಡಾಡ್ತಾ ಇರುತ್ತೆ, ಸುಮ್ಮನೆ ನಿಲ್ಲಲ್ಲ.
ಗೊತ್ತಾಯ್ತು ಗೊತ್ತಾಯ್ತು. ಚೆನ್ನಾಗಿದೆಯೋ ಇದು ಚೆನ್ನಾಗಿದೆಯಾ? ನಂಗೆ ಇದೆರಡು ಇಷ್ಟ ಆಯಿತು.
ಹಂಗಂತ ಎರಡು
ಇನ್ನೇನು ದೊಡ್ಡದಾಗಿ ಹಾಕ್ಲಾ ಬ್ಲೇಡು?
ಬೇಡ.
ಸಾಕಾ ಇಷ್ಟು ರೇಂಜು?
ಹ್ಞೂ,
ಇದೊಂಥರ ಚೆನ್ನಾಗಿದೆ, ಇದು ಒಂಥರ ಕ್ಯೂಟಾಗಿದೆ.
ನಿಂದೆ ಅಂಗಡಿ ಅನ್ನಂಗೆ ತಗೊಳ್ತಿದ್ಯಲ್ಲೇ.
ಇದೊಂದು ತಗೊಂಡೆ, ಚೆನ್ನಾಗಿದೆ ಅಲ್ಲ? ಇದು ಕ್ರಿಸ್ಟಲ್ ಬೀಡ್ಸ್, ಸಿ ಚೆನ್ನಾಗಿದೆ.
ಒಂದು ಕಟ್ ಮಾಡಿಕೊಡ್ತಾರೆ ಬೇಕಂದ್ರೆ.
ಇಲ್ಲ ಇಲ್ಲ, ಇಷ್ಟೇ ಇರಬೇಕು, ಫುಲ್ ಟೈಟ್ ಇರಬಾರ್ದು.
ಅಂತೂ ಇಂತೂ
ಅಲ್ಲ, ಲೂಸಾ? ಟೈಟ್ ಇರಬೇಕಾ ಲೂಸ್ ಇರಬೇಕಾ?
ಲೂಸ್. ಹಂಗಂತ ಬಿದೋಗೋ ಥರ ಇರಬಾರ್ದು.
ಇಲ್ಲ, ಬಿದ್ದೋಗಲ್ಲ, ಅಲ್ಲಿ ತನಕ ಏನು ಬರಲ್ಲ. ಇಲ್ಲ, ನೈಸ್.
ನನಗೂ ಒಂದು ಕಾಲ ಬರತ್ತೆ.
ಜಾಸ್ತಿ ಏನು ಖರ್ಚು ಮಾಡಿಸಿಲ್ಲ. ಚಿಕ್ಕ ಚಿಕ್ಕ ಜುಮ್ಕಿ, ಚಿಕ್ಕ ಜುಮ್ಕಿ.
ಹ್ಞೂ, ಚಿಕ್ಕ ಜುಮ್ಕಿಗೆ ಅಷ್ಟು ರೇಟ್ ಇದೆ ಚಿನ್ನ ಈಗ. ಚಿನ್ನ
ಚಿನ್ನ ಅಂದರೆ ಚಿನ್ನನೇ. ನಾನು ಯಾವತ್ತೂ ಏನೋ ಕೊಡಿಸಿಲ್ಲ ಅದಕ್ಕೆ ಇವತ್ತು ಆ್ಯಕ್ಚುಲಿ ನನ್ನ ತಲೆಗೆ ಬಂದಿಲ್ಲ ಆಯಿತಾ, ಸುಮ್ಮನೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ.
ಯಾವ
ಬಟ್ ನೀನು ನಿಜವಾಗ್ಲೂ ಕೊಡಿಸ್ಬಿಟ್ಟೆ.
ನಾನು ಹಂಗೆ ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪಲ್ಲ. ನಿನ್ ಥರ ಅಲ್ಲ ನಾನು,
ಆ ಓ ಭ್ರಮೆ.
ನಿನ್ ಥರ ಅಲ್ಲ ನಾನು.
ಫೈನಲಿ ಟ್ರಾ, ಇಷ್ಟು ಚಿಕ್ಕ ಜುಮ್ಕಿ ನಂದಾಯಿತು. ನನಗೆ ಆ್ಯಕ್ಚುಲಿ ಗೋಲ್ಡ್ ಅಂದರೆ ಇಷ್ಟ ಆಗಲ್ಲ. ಸೊ ಗೋಲ್ಡ್ ತೊಗೊಂಡ್ರು ನಾನು ಚಿಕ್ಕ ಚಿಕ್ಕದು ಜುಮ್ಕಿ ಆ್ಯಂಡ್ ಚಿಕ್ಕ ಚಿಕ್ಕ ಬ್ರಾಸ್ಲೈಟು ಈ ಥರ. ಸೊ ನನಗೆ ಸಿಂಪಲ್ ಡಿಸೈನ್ ಇಷ್ಟ. ಸೊ ಅದಕ್ಕೆ ಇವತ್ತು ಇವಳ ಬಜೆಟಲ್ಲಿ ಈ ಗೋಲ್ಡ್ ತಗೊಂಡೆ. ಚೆನ್ನಾಗಿದೆಯಾ? ನೈಸ್. ಹಬ್ಬಕ್ಕೆ ಹಾಕೊತೀನಿ.
ನೋಡು, ನಾನೇನಾರು ಈ ಹಾರ ಕೇಳಿದಿದ್ರೆ ಏನು ಮಾಡ್ತಿದ್ದೆ?
ಕೊಡಿಸ್ತಿರ್ಲಿಲ್ಲ, ಸಿಂಪಲ್.
ಅಷ್ಟೆ, ನಾನೇ ಅರ್ಥ ಮಾಡಿಕೊಂಡು ಇದನ್ನೇ ತಗೊಂಡಿದ್ದೀನಿ.
ಇದಕ್ಕೇನು ಕಡಿಮೆ ರೇಟ್ ಅಲ್ಲ, ಆಯಿತಾ? Gold is gold.
Total ಎಷ್ಟಾಯ್ತು ಹೇಳು? 30,000 ಅಲ್ಲ? 30 ಟೋಟಲ್ಲು.
ಏನು ಇದಕ್ಕೆ 35 ಆಯಿತು.
ಒಂದೊಂದಲ್ಲಲ್ಲೇ.
ಒಂದೇ ದಿನಕ್ಕೆ 35,000 ರೂಪಾಯಿ ಬೋಳ್ಸ್ದಲ್ಲ. ಹಿಡ್ಕ.
ನೀನೇ ಕೊಡು ಜೊತೆ, ಸರ್ಪ್ರೈಸ್ ಹಾಕ್ಕೊಡು ನನಗೆ. ಕಣ್ಮುಚ್ಕೊಂಡಿರ್ತೀನಿ, ಸರ್ಪ್ರೈಸ್. ಇವತ್ತು Friendship day. Chethu ಕೊಡು, ಚೇತು ಏನೋ ಸರ್ಪ್ರೈಸ್ ಮಾಡ್ತಾಳೆ, ಆಯಿತಾ? ನಾನು ಕಣ್ಮುಚ್ಕೋಬೇಕು. ಬಿಡ್ಲಾ?
ಕಂಡ್ಬಿಡು.
ವಾವ್ ಚೇತು, ಗೋಲ್ಡ್.
ಈ ಶೋಕಿಗೇನು ಕಮ್ಮಿ ಇಲ್ಲ.
ಈ ಥರ ಆ್ಯಕ್ಟ್ ಮಾಡಬೇಕು, ಆಯಿತಾ?
ಹೌದು.
ಸ್ಟಾರ್ಟಿಂಗ್ ವಿಡಿಯೋ ಇದೆ, ಬರೆದಿಡ್ಕೋ.
ಹ್ಞೂ.
ಚೇತು ಗಿಫ್ಟ್ ಕೊಟ್ಲು, ಸರ್ಪ್ರೈಸ್ ಗಿಫ್ಟ್. ಎಂಥ ಫ್ರೆಂಡ್ಶಿಪ್ ನೋಡಿದವರು, ಒಬ್ಬ ದೇವರೇ, ಏನು ಬಾಂಡಿಂಗ್ ಇದೆ. ಫ್ರೆಂಡ್ಶಿಪ್ ಡೇಗೆ ಗೋಲ್ಡ್ ಕೊಡ್ಸೋರು ಈ ಏನು ಜನ್ರೇಷನಲ್ಲಿ ಇರ್ತಾರಾ ಅಂತ ಅನ್ಕೊತಾರೆ.
ಇದಾರಲ್ಲ.
ಬಟ್ ನನಗೆ ಗೊತ್ತು ಒಳಗಡೆ ಸತ್ಯ ಏನು ಅಂತ.
ಯಾಕೆ ಹೇಳು, ಕೊಡ್ಸಿಲ್ವಾ ನಾನು? ಈಗಲೇ ಆಫ್ ಮಾಡಲ?
ಏನೋ ಫಸ್ಟ್ ಟೈಮ್ ಕೊಡ್ಸೋದಕ್ಕೆ ಈ ಥರ ಬಿಲ್ಡಪ್.
ಏನೋ.
ಪುಟ್ಟ ಪಾಪು ಇದೆ ನಿನ್ ಥರನೇ.
ಓಹೋ.
ಇಲ್ಲ, ಅದಕ್ಕೆ ಗೊತ್ತಾಗ್ಬಿಡುತ್ತೆ ಸ್ಮೆಲ್ಲಿಂದ. ವಿಚಾರ ಇದಲ್ಲ.
ಅಲ್ಲಿ ಅಲ್ಲಿ.
ಸೊ ಇವಾಗ ಶಾಪಿಂಗಿಗೆ ಬಂದು ಗೋಲ್ಡ್ ಎಲ್ಲ ಆಯಿತು. ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ಅದೇ ಓಕೆ.
ಏನೇನೆಲ್ಲ ತಗೊಂಡ್ವಿ ಅಂದರೆ ಇವತ್ತು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು ಇಷ್ಟೊಂದು ತಗೊತೀನಿ ಅಂತ.
ಫಸ್ಟ್ ಆಫ್ ಆಲ್ ನಾನು ಹೊರಗೆ ಬರ್ತೀನಿ ಅಂತಾನೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಆ್ಯಕ್ಚುಲಿ ಡ್ರೆಸ್ ತಗೊಳ್ಳೋಕ್ಕೆ ಇನ್ನೊಂದು ಕಾರಣ ಇದೆ, ಅದು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇಷ್ಟೇ. ಆ್ಯಂಡ್ ಇವಾಗ ಕಟ್ ಪೀಸ್ ಹತ್ರ ಹೋಗಬೇಕು.
ಸಾಕು ಕಣೆ ಸೀರೆ.
ನನಗೆ ತಲೆ ಕೆಟ್ಟೋಗಿದೆ, ಅಷ್ಟು ಸೀರೆ ಇದಾವೆ, ಏನು ಮಾಡಲಿ ಅಂತಲೇ ಗೊತ್ತಾಗಿಲ್ಲ. ತಾಂತೀನಿ, ಹಾಕೊಂತೀನಿ, ಇಡ್ತೀನಿ ಸೈಡಲ್ಲಿ. ನನ್ನ ಮದುವೆ ಆದಮೇಲೆ ನಾನು ಸೀರೆನೇ ತೊಗೊಳಲ್ಲ ಅನಿಸುತ್ತೆ. ಆಲ್ರೆಡಿ ಅಷ್ಟು ಸೀರೆ ಹಾಕೊಂಡು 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 ಸುಸ್ತಾಗ್ಬಿಟ್ಟಿದೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ ಅಂತ ತಿಳ್ಕೊಬೇಡಿ, ತಿನ್ನೋದೊಂದು ಬಾಕಿ ಇದೆ. ಇವಳು ಪಾನಿಪುರಿ ತಿಂದು ಒಂದು ಐಸ್ ಕ್ರೀಮ್ ಬಾಕಿ ಇದೆ, ಅದೊಂದು ಹಾಕ್ಬಿಟ್ರೆ ಸೊ ಅನ್ಎಕ್ಸ್ಪೆಕ್ಟೆಡ್ ಡೇ ಆಗಿಬಿಡುತ್ತೆ. ನಾನು ಹೂ ಹೇ, ಇಟ್ಸ್ ಓಕೆ, ನಾನು ಡ್ರೈವ್ ಮಾಡ್ತೀನಿ ಚೇತು, ನಾನು ಕಲ್ತಿದ್ದೀನಿ you know.
ಭೂಮಿಕಾ, ಈ ರೋಡ್ ಚಿಕ್ಕದಲ್ಲೇನೆ. ಇದಕ್ಕೇನು ಕಮ್ಮಿ ಇಲ್ಲ, ಆಯ್ತಾ?
ನಿಜವಾಗ್ಲೂ ಇವತ್ತು ಈ ಥರ ಎಲ್ಲ ಶಾಪಿಂಗ್ ಆಗುತ್ತೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು Chikmagalur ಲ್ಲಿ ಇಷ್ಟು ಶಾಪಿಂಗ್ ಮಾಡ್ತೀನಿ ಅಂತಲೇ ಇವತ್ತೇ ಗೊತ್ತಾಗಿರೋದು. ಸೊ ಡ್ರೆಸ್ಸು ಒಂದು ಕಾರಣಕ್ಕೆ ತಗೊಂಡಿದ್ದು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ಯಾತಕ್ಕೆ ಡ್ರೆಸ್ಸು. ಅದು Chethu special day. And <laughs> ಹೇಳಲ್ಲ Chethu, don't worry. And ನಾನು ಒಂದು ಚೂಡಿ ಟಾಪ್ ತಗೊಂಡೆ. ನಾನು ಜುಮ್ಕಿ ಹಾಕೊಂಡು ಮಲ್ಕೊಂಡ್ಲಾ ಅಥವಾ ಹಾಗೆ ಮಲ್ಕೊಂಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. <laughs> ಜುಮ್ಕಿ ಹಬ್ಬಕ್ಕೆ ಹಾಕೊಂತೀನಿ. ನಾನು ಚಾಕ್ಲೇಟೇ ತಿನ್ನಲ್ವಲ್ಲ, ನಾನು ಚಾಕ್ಲೇಟೇ.
ನಾನು ಅಲ್ಲ,
ಸೊ ಫೈನಲಿ ಮನೆಗೆ ಬಂದು ತಲುಪಿದ್ವಿ. ಆ್ಯಂಡ್ ಇವತ್ತಂತೂ ಡೇ ಸಕ್ಕತ್ತಾಗಿತ್ತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಎಲ್ಲ ಆಗುತ್ತೆ. ಆ್ಯಂಡ್ ನಾನು ಗೋಲ್ಡ್ ಪರ್ಚೇಸ್ ಮಾಡ್ತೀನಿ ಅಂದರೆ ಗೋಲ್ಡ್ ಕೊಡ್ಸ್ಕೊತೀನಿ ಅಂತ ನಾನೇನೋ ಅಂದ್ಕೊಂಡಿದ್ದೆ, ಬಟ್ ಏನೇನೋ ಆಯಿತು. I am happy ನಾವು. ಸೊ ಈ ಫ್ರೆಂಡ್ಶಿಪ್ ಡೇಗೆ
ಖುಷಿ ಆಗ್ದಲೇ ಇರುತ್ತ? ಆಗುತ್ತೆ.
ನಾನೇ ಏನು ಹೇಳಿ, ನಾನೇ ಕೊಡ್ಸ್ಕೊಳ್ಳೋದು ಅಂದರೆ ಇದೇನೆ.
ಬ್ಲೇಡ್ ಹಾಕ್ಸ್ಬಿಟ್ಲು ಸರಿಯಾಗಿ.
ಬ್ಲೇಡ್ ಹಾಕ್ಸಿದ್ದೀನಿ ಪಾಪ, ಜಾಸ್ತಿ ಏನು ಬ್ಲೇಡ್ ಹಾಕ್ಸಿಲ್ಲ, ಸ್ವಲ್ಪ ಬ್ಲೇಡ್ ಹಾಕ್ಸಿದ್ದೀನಿ ಅಷ್ಟೇ.
ನಾನು ಅದಕ್ಕೂ ಡಬ್ಬಲ್ ಹಾಕ್ಸ್ತೀನಿ ಬಾ.
ಇನ್ನು ಮುಂದಕ್ಕಿದೆ. ನಮ್ಮ Friendship day ಹೀಗಿತ್ತು. ಆ್ಯಂಡ್ ನಮ್ಮ ಲೈಫಲ್ಲಿ ಫ್ರೆಂಡ್ ಅನ್ನೋದು ತುಂಬಾ ಮುಖ್ಯ. ಎಲ್ಲರ ಲೈಫಲ್ಲೂ ಫ್ರೆಂಡ್ಶಿಪ್ ಇರಲೇಬೇಕು, ಇಲ್ಲ ಅಂದರೆ ಲೈಫ್ ಝೀರೋ ಆಗುತ್ತೆ. ಅಂದರೆ ಕಲರ್ಫುಲ್ ಆಗಿರಲ್ಲ. ವೇದಾವಿ ಥರ ಹೇಳ್ತಾ ಇಲ್ಲ,
ಕೊಯ್ತವಳೆ ಗುರು.
ಫ್ಲೋ ಅಲ್ಲಿ ಹೇಳ್ತಿಲ್ಲ, ಜಸ್ಟ್ ಏನು ನಾನು ನಿಜಾಂಶ ಹೇಳ್ತಾ ಇದ್ದೀನಿ. ಎಲ್ಲರ ಲೈಫಲ್ಲೂ ಫ್ರೆಂಡ್ಶಿಪ್ ನಿಜವಾಗ್ಲೂ ತುಂಬಾ ಮುಖ್ಯ. ಎಲ್ಲ ಅಂದರೆ ಏನು ಮಜಾನೇ ಸಿಗಲ್ಲ. ಸೊ ಜಗಳ ಆ್ಯಂಡ್ ಕೋಪ ಆ್ಯಂಡ್ ಹೊಡೆದಾಟ ಎಲ್ಲ ಆಡ್ತಾ ಇರ್ತೀವಿ, ಬಟ್ ಆದರೂ ಫ್ರೆಂಡ್ಸ್ ಆಗಿರ್ತೀವಿ. ಸೊ ಇಷ್ಟೇ ನಮ್ಮ ವ್ಲಾಗ್. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.